ಹೆಣ್ಣು ಮಕ್ಕಳನ್ನ ಈ ರೀತಿ ಮೀಟಿಂಗ್ ಕಳಿಸ್ಬೇಕು ಅಂತಂದ್ರೆ ಮನೆಗಳಲ್ಲಿ ಒಪ್ಪಲ್ಲ. ಬಹಳಷ್ಟು ಕುಟುಂಬಗಳಲ್ಲಿ ನಾವಿದ್ಕೊಂಡು ನೀವೇನ್ ಮೀಟಿಂಗ್ ಹೋಗೋದು ಅಂತ ಹೇಳ್ತಾರೆ. ಅಂತ ದಿವಸದಲ್ಲಿ, ಅಂತ ಪರಿಸ್ಥಿತಿಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸ ಬಿಟ್ಟು ನನ್ನ ಅಕ್ಕ ತಂಗಿಯರ ತಾಯಂದ್ರೆ ನೀವೇನೇ ಬಂದಿದ್ದೀರೋ ನಿಮ್ಮೆಲ್ರಿಗೂ ಕೂಡ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾನು ಶಿರಸಾಷ್ಟಾಂಗವಾಗಿ ನಮಸ್ಕಾರ ಮಾಡ್ತೇನೆ. ಎರಡನೇದಾಗಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನಾಯಕರಿಗೂ ವಂದಿಸುತ್ತಾ, ಮಾಧ್ಯಮದವ್ರಿಗೂ, ಇಲ್ಲೆಲ್ಲ ನೆಲೆಸಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದ್ರಿಗೂ ವಂದಿಸುತ್ತಾ, ನಾನು ನನ್ನ ಅಕ್ಕ ತಂಗಿಯರಲ್ಲಿ ಒಂದು ಪ್ರಶ್ನೆ ಮಾಡಬೇಕು. ಮಡಲು ತುಂಬುವ ಕಾರ್ಯಕ್ರಮ ದೀರ್ಘ ಸುಮಂಗಲಿ ಭವ, ಈ ಕಾರ್ಯಕ್ರಮ ಯಾರು ಮಾಡ್ತಾರೆ, ಯಾರು ಮಾಡ್ತಾರೆ, ಯಾಕೆ ಮಾಡ್ತಾರೆ? ದಯವಿಟ್ಟು ನೀವು ಯಾರಾದ್ರೂ ಹೇಳ್ಬೇಕು. ದೀರ್ಘ ಸುಮಂಗಲಿ ಭವ ಯಾರು ಮಾಡ್ತಾರೆ, ಯಾರು ಮಾಡ್ತಾರೆ, ಯಾಕೆ ಮಾಡ್ತಾರೆ? ಈ ಮೂರು ಕ್ವಶನ್ಗೆ ಆನ್ಸರ್ చెప్పండి, ನಿಮಗೆ ಮಾತಾಡ್ತಾ.
పసుపు కుంకుమ పుట్టినింటి
ನಿಲ್ಲಿಸ್ಕೊಮ್ಮ ರೆಡಮ್ಮ, ನಿಲ್ಸ್ಕೊ ರೆಡಕ್ಕ.
పసుపు కుంకుమ పుట్టినింటోళ్ళు ఇస్తారు.
ವೆರಿ ಗುಡ್,
పుట్టినింటోళ్ళని మంచి కోరలు, ఆడ ఆడబిడ్డ మంచి కోరితే పుట్టినింటోళ్ళు బాగుంటారు అని
thank you, very good. ಇದು ನಿಜ, ಇದು ನಿಜ.
ఆశీర్వాదాన్ని ఇస్తారు కాబట్టి అందరూ
ಅದನ್ನ ದೀರ್ಘ ಸುಮಂಗಲಿ ಭವ ಅಂತ ಹಾಕೊಂಡು ಏನು ಈ ಅಂತಾರಾಷ್ಟ್ರೀಯ ಮಹಿಳಾ ದಿನ
ఎవరో మాట్లాడి
ಏಮನೆ ಏನ್ ಮೇಡಮ? ಇಲ್ಲ, ಕರೆಕ್ಟ್ ಬಿಡು.
లేదా ఈడ ఎవరో మాట్లాడి నేను ఎవరు నేను ఎవరన్నా గమనించుకున్నా.
ಆಯ್ತು ಬಾ, ಇರ್ಲಿ. ನಿಜ. ಈ ಕಾರ್ಯಕ್ರಮ ಮಾಡೋದು ತವ್ರ ಮನೆಯವರು, ಹೆಣ್ಣು ಮಕ್ಕಳಿಗೆ ತವ್ರ ಮನೆಯವರು ಬಹಳ ಗೌರವಪೂರ್ವಕವಾಗಿ, ಬಹಳ ಧರ್ಮವಾಗಿ ಈ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಅದನ್ನ ಹೆಣ್ಣು ಮಕ್ಕಳು ಪಡಿಬೇಕಂತ ಅಂಶದಂಗೆ ಬಹಳಷ್ಟು ಆಸೆ ಆಕಾಂಕ್ಷೆ ಇಟ್ಕೊಳ್ತಾರೆ. ಏನೇ ಗಂಡು ಮನೆಯಲ್ಲಿ ಬಂಗಾರ ಪೆಟ್ನಿ ಸೀರೆ తీసిని దానికన్నా ಹೆಚ್ಚుగా తవురు మನೆಯೊಳಗೆ ಸೀರೆ తీసి పసుపు కుంకుమ గాజులు ఇస్తామంటే నిజంగా ఆడబిడ్డలకి ತೃಪ್ತಿ అనేది ఆడ ಸಿಗ್తుంది. ಅದಕ್ಕೋಸ್ಕರ ಅಂತ ಒಂದು ಕಾರ್ಯ ನಾವು ಮಾಡ್ಬೇಕು. ಎಷ್ಟೋ ಕುಟುಂಬಗಳಿಗೆ, ಎಷ್ಟೋ ನನ್ನ ಅಕ್ಕ ತಂಗಿಯರಿಗೆ ತವ್ರ ಮನೆ ನಡೆಸ್ತಾ ಇಲ್ಲ. ಈಗ ತಂದೆ ತಾಯಿ ಸತ್ತೋದ್ರಂದ್ರೆ ಅಣ್ಣ ತಮ್ಮಂದ್ರ ಆಮೇಲೆ ಅವ್ರ ಕಡೆ ಕೂಡ ನೋಡಲ್ಲ. ಅದಕ್ಕಾಗಿ ನಿಮ್ಮ ಮನೆಯಾಗಿ ಕೆಲಸ ಮಾಡಬೇಕು ಅಂತ ಅದನ್ನ ಈ ಒಂದು ಕಾರ್ಯಕ್ರಮ ರೂಪಿಸ್ಕೊಂಡ ಈ ಕಾರ್ಯಕ್ರಮ ರೂಪಿಸ್ಕೊಂಡು ನಾವು ಏನು ಅಂತಾರಾಷ್ಟ್ರೀಯ ದಿನಾಚರಣೆ ಇದೆಯೋ ಆ ದಿನಾಚರಣೆಯನ್ನು ಎಲ್ಲರೂ ಕೊಡಬೇಕು ಅಂತ ಹೇಳಿ ಮಾಡಿದಾಗ ಬಹಳಷ್ಟು ಅಡಚಣೆಗಳು ಬಂತು, ಸಾಧಕ ಬಾಧಕಗಳಾಯ್ತು.
ಪಂಚಾಯತಿ ಪಂಚಾಯತಿಗೆ ಹೋಗಿ ಕೊಡೋಣ ಅಂತಂದ್ರೆ ಕೆಲವ್ರು ಹಂಗ್ ಬೇಡ ಅಂತಾರೆ, ಹೋಬಳಿ ಮಟ್ಟದಲ್ಲಿ ಮಾಡೋಣ ಅಂದ್ರೆ ಇಲ್ಲ ಒಂದೇ ಕಡೆ ಮಾಡೋಣ ಅಂತಾರೆ. ಹಿಂಗೆಲ್ಲ ಆಗಿ ಕೊನೆಗೆ ಸುಮಾರು ಪಂಚಾಯತ್ಗಳೆಲ್ಲ ತಿರುಗಿ ಒಂದು ನಾಲ್ಕೈದು ದಿವಸದಿಂದ ಇಲ್ಲಿ ಬಂದು ಜಾಗ ಕೂಡ ನೋಡ್ಕೊಂಡು ಹೋದ್ರು. ಹೆಬ್ಬಣಿಯಲ್ಲಿ ನೋಡಿದ್ರು, ಆಮೇಲೆ ಗಟ್ಟು ಜಾತ್ರೆಯಲ್ಲಿ ನೋಡಿದ್ರು, ಹಿಂಗೆ ಹಲವಾರು ಜಾಗಗಳೆಲ್ಲ ನೋಡಿ ಕೊನೆಯಲ್ಲಿ ಏನ್ ಮಾಡ್ಕೊಂಡು ಅಂತಂದ್ರೆ ಒಂದು ಟ್ರಯಲ್ ಬೇಸ್ ಅಂತೇಳಿ ಒಂಬತ್ತು ಪಂಚಾಯತಿಗಳನ್ನ ಬೈರಕೂರು ಕ್ಷೇತ್ರದಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ ನಿಮ್ಮೆಲ್ಲರ ಅಭಿಪ್ರಾಯ ತಗೊಂಡು ಆಮೇಲೆ ರೂಪುರೇಷೆಗಳನ್ನ ಮಾಡೋಣ ಅಂತೇಳಿ ಮಾಡಿದ್ರು. ಅದರ ಪ್ರಕಾರ ಇವತ್ತಿನ ಒಂದು ಪೂರ್ವಭಾವಿ ಸಭೆಯನ್ನ ಆಯೋಜಿಸಿದ್ವು. ಆ ಪೂರ್ವಭಾವಿ ಸಭೆಗೆ ನೀವು ಬಂದು ಕೂತ್ಕೊಂಡಿದ್ದೀರಲ್ಲ, ನಿಜವಾಗ್ಲೂ ಕೂಡ ನಾನೊಬ್ಬ ಸಾಮಾನ್ಯ ಕಾಂಗ್ರೆಸ್ ಕಾರ್ಯಕರ್ತಾಗಿ ನಿಮ್ಮೆಲ್ರಿಗೂ ಕೂಡ ಸೆಲ್ಯೂಟ್ ಹೊಡೆಯಕ್ಕೆ ಇಷ್ಟಪಡ್ತೀನಿ. ಏನು ಅಷ್ಟು ಶಿಸ್ತುಬದ್ಧ ಕೂತ್ಕೊಂಡಿದ್ದೀರಾ. ಅದೇ ನಮ್ಮವರಾದ್ರೆ ಬೀಡಿಗೆ ಹೋಗುಡು, ಆ ಕಡೆ ಹೋಗುಡು, ಈ ಕಡೆ ಹೋಗುಡು పోತಾ ఉంటారు. ನಾನು ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ, ನೀವು ಏನು ಇವತ್ತು ವಾಲಂಟಿಯರ್ಸ್ ಅಂತ ನೇಮಕ ಮಾಡ್ಕೊಂಡಿದ್ದೀವಿ ಒಂದು ಊರಲ್ಲಿ, ನಿಮಗೆ ಕೆಲವು ಜವಾಬ್ದಾರಿಗಳಿದೆ. ಆ ಜವಾಬ್ದಾರಿಗಳನ್ನ ನೀವು ಪೂರೈಸಿದ್ರೆ, ಅಮ್ಮ ದಯವಿಟ್ಟಿನಲ್ಲಮ್ಮ, ಜವಾಬ್ದಾರಿಗಳೇನು ಅಂತಂದ್ರೆ, ಏನು ವಾಲಂಟಿಯರ್ಸ್ ಇದ್ದೀರೋ ನಿಮ್ಮೂರಲ್ಲಿ ನಮ್ಮ ಫ್ರೆಂಡ್ಸ್ ಹೇಳ್ತಾ ಇದ್ರು ಇಪ್ಪತ್ತು, ಐವತ್ತು, ಮೂವತ್ತು, ನೂರು ಅಂತ. No limit. Congress ಪಕ್ಷದ ಮೇಲೆ ಯಾರು ವಿಶ್ವಾಸ ಬಿಟ್ಟು, ಕಾಂಗ್ರೆಸ್ ಪಕ್ಷದ ಮೇಲೆ ಯಾರು ಪ್ರೀತಿ, ವಿಶ್ವಾಸ, ಬೆಂಬಲ ತೋರಿಸಾರಂತವ್ರನ್ನೆಲ್ಲ ಕರ್ಕೊಂಬನ್ನಿ. ಒಂದು ಲಕ್ಷ ಅಲ್ಲ, ಒಂದೂವರೆ ಲಕ್ಷ ಆದ್ರೂ ಕೂಡ ಕೊಡೋದಕ್ಕೆ ಈ ಆಧಾರ ಸಿದ್ಧ ಇದ್ದಾನೆ. ಕಾಂಗ್ರೆಸ್ ಪಕ್ಷದ ಮೇಲೆ ಪ್ರೀತಿ ಇರಬೇಕು ಅಂತವ್ರು ಮಾತ್ರ ಕರ್ಕೊಂಡು ಬನ್ನಿ ಅಂತ ಇದೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆಮೇಲೆ ನಿಮ್ಗೆ ಒಂದು ತಿಳ್ಕೊಳ್ಳಿ, ಇವತ್ತು ಈ ಸಭೆಯಲ್ಲಿ ಈ ಪ್ರಸನ್ನ ಸೋಮೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಹೇಳ್ತಾ ಇದ್ದೀನಿ, ಏನು ನೀವು ಕಾಂಗ್ರೆಸ್ ಪಕ್ಷದ ಮೇಲೆ ವಿಶ್ವಾಸವಿಟ್ಟು ಬಂದಿದ್ದೀರೋ ನಿಮ್ಮೆಲ್ಲರಿಗೂ ಕೂಡ ಕಾಂಗ್ರೆಸ್ ಪಕ್ಷ ಶಕ್ತಿ ತುಂಬುವಂತ ಕೆಲಸ ಮಾಡ್ತೀವಿ, ಶಕ್ತಿ ತುಂಬ್ತೀವಿ. ಯಾವ ರೀತಿ ಅಂತಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ಎಲೆಕ್ಷನ್ ನಿಲ್ಲಿಸ್ತೀವಿ, ತಾಲೂಕ್ ಪಂಚಾಯತ್ ನಿಲ್ಲಿಸ್ತೀವಿ, ಜಿಲ್ಲಾ ಪಂಚಾಯತ್ ನಿಲ್ಲಿಸ್ತೀವಿ. ಮುಂದಿನ ದಿನಗಳಲ್ಲಿ ಆ ಊರಲ್ಲಿ ಏನಾದ್ರೂ ಮಾಡ್ಬೇಕಾದ್ರೆ ನಿಮ್ಮ ಮುಖಾಂತರನೇ ಮಾಡ್ತೀವಿ. ಯಾಕಂತಂದ್ರೆ ಹೆಣ್ಣು ಮಕ್ಕಳು ನಂಬಿಕೆಗೆ ಅರ್ಹರು ಬಹಳ, ಬೇರೆಯವರು ಅರ್ಹರಲ್ಲ ಅಂತಲ್ಲ, ಹೆಣ್ಣು ಮಕ್ಕಳು ಬಹಳಷ್ಟು ಅರ್ಹರು. ಆದ್ರಿಂದ ನಿಮ್ಮ ಮೇಲೆ ಭರವಸೆ ಇಡ್ತಾ ಇದ್ದೀವಿ. ಏನು ಅಂತಂದ್ರೆ ಇವತ್ತು ಕಾಂಗ್ರೆಸ್ ಪಕ್ಷ ಇಲ್ಲಿಲ್ಲ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಚುನಾವಣೆಗೆ ಮೊದಲು ಬಂದು ಐದು ಗ್ಯಾರಂಟಿಗಳು ಕೊಡ್ತೀವಿ ಅಂತ ಬಂದ್ರು. ಈ ಐದು ಗ್ಯಾರಂಟಿಗಳನ್ನ ನಡೆದಂತೆ ನೋಡಿದ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಮಾತ್ರ. ಇವತ್ತು ಐದು ಗ್ಯಾರಂಟಿಗಳನ್ನು ಕೊಟ್ಟು ಎಷ್ಟೋ ಮಕ್ಕಳು, ಹೆಣ್ಣು ಮಕ್ಕಳ ಕುಟುಂಬಗಳಿಗೆ ದಾರಿದೀಪ ಆಗಿದೆ. ಇವತ್ತು ನಾನು ಗರ್ವವಾಗಿ ಹೇಳ್ತೀನಿ, ಇಲ್ಲಿ ಏನು ನಮ್ಮ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರಣ್ಣ ಅವರು ಮಾಡಿರ್ತಕ್ಕಂಥ ಕಾರ್ಯ ಬಹಳಷ್ಟು ಕುಟುಂಬಗಳು ಇವತ್ತು ಆತ್ಮಹತ್ಯೆಗಳಿಂದ ಪಾರಾಗಿದ್ದಾವೆ. ಅದೇ ನೀವು ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ಆಂಧ್ರ ಪ್ರದೇಶ ಪಕ್ಕದಲ್ಲಿರ್ತಕ್ಕಂಥ ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಅವರು ಚುನಾವಣಾ ಸಂದರ್ಭದಲ್ಲಿ ಘೋಷಣೆಗಳನ್ನು ಕೂಗಿದ್ರು, ಗ್ಯಾರಂಟಿಗಳು ಕೊಡ್ತೀವಿ ಅಂತ ಹೇಳಿದ್ರು, ಕೊಟ್ಟಿದ್ದಾರ ಅಲ್ಲಿ? ಡೆಲ್ಲಿಯಲ್ಲಿ ಮೊನ್ನೆ ಹೇಳಿದ್ರು, ಕೊಟ್ಟಿದ್ದಾರ? ಅವರೆಲ್ಲ ಏನ್ ಹೇಳ್ತಾ ಇದ್ದಾರೆ, ನಮ್ಮಲ್ಲಿ ದುಡ್ಡಿಲ್ಲ, ಖಜಾನೆ ಖಾಲಿಯಾಗಿದೆ, ಖಜಾನೆ ತುಂಬಲಿ ಆಮೇಲೆ ಮಾಡ್ತೀವಿ ಅಂತಂದ್ರು. ಆದ್ರೆ ಇಲ್ಲಿನ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಆ ರೀತಿ ಮಾಡಲಿಲ್ಲ. ಏನು ಮಾತು ಹೇಳಿದ್ರು, ಏನು ಐದು ಗ್ಯಾರಂಟಿಗಳು ಕೊಡ್ತೀವಿ ಅಂತಿದ್ರು, ಆ ರೀತಿ ಕೊಟ್ಟಿದ್ದಾರೆ. ನನ್ನ ನಮ್ಮ ವಿರೋಧ ಪಕ್ಷದ ಜೆ ಡಿ ಎಸ್ ಮತ್ತು ಬಿಜೆಪಿ ನಾಯಕರ ಅಣ್ಣ ತಮ್ಮಂದ್ರಲ್ಲಿ ನಾನೊಂದು ಪ್ರಶ್ನೆ ಮಾಡ್ತೀನಿ. ಒಂದು ಮೂರು ತಿಂಗಳು ಹೆಣ್ಣು ಮಕ್ಕಳು ಎರಡ್ ಸಾವಿರ ರೂಪಾಯಿ ಬರಲಿಲ್ಲ ಅಂದ್ರೆ ಕಾಂಗ್ರೆಸ್ ಅವ್ರು ಇಚ್ಚಲ್ ದಂಟ ಇಚ್ಚಲ್ ದಂಟ ಎರಡು ಸುಡಿ ಇಚ್ಚಲ್ ದಂಟ ಅಂತ ಹೇಳ್ಕೊಂಡು ಹೋಗ್ತಾರೆ. ಬಿಜೆಪಿ ನಾಯಕರೇ, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಬಿಜೆಪಿ ಸರ್ಕಾರ ಬಂದ್ರೆ ಒಬ್ಬ ಪ್ರತಿ ಮನುಷ್ಯನಿಗೂ ಹದಿನೈದು ಲಕ್ಷ ಕೊಡ್ತೀವಿ ಅಂತ ಹೇಳಿ ನೀವು ಹನ್ನೆರಡು ವರ್ಷ ಆಗಿದೆ, ಹದಿನೈದು ಲಕ್ಷ ಕೊಡ್ತೀವಿ ಅಂತ ಹೇಳಿ ಇವತ್ತೇನಾದ್ರೂ ಹದಿನೈದು ರೂಪಾಯಿ ಕೊಟ್ಟಿದ್ದೀರಾ? ಆದ್ರೆ ನೀವೇನ್ ಮಾಡ್ತೀರಾ? ಕಾಂಗ್ರೆಸ್ ಅವ್ರು ಮೂಲೆಯಲ್ಲಿ ಇಲ್ಲದನ್ನೇ ಪಕ್ಕೆ ಪಲ್ಕತ್ತ ಸಾಟಿಸ್ತಾರೆ. ನಿಜ ಪರಿಸ್ಥಿತಿ ಈಗ ಬಹಳ ಕಷ್ಟ ಇದ್ರೂ ಕೂಡ ಸರ್ಕಾರ ಸರಿದೂಗಿಸ್ಕೊಂಡು ಏನು ನಮ್ಮ ಹೆಣ್ಮಕ್ಳಿಗೆ ಮಾತು ಕೊಟ್ಟಿದ್ದು ಆ ಮಾತನ್ನು ಉಳಿಸ್ಕೊಂಡು ಹೋಗ್ತಾ ಒಂದು ಕಾರ್ಯ ನಡೀತಾ ಇದೆ. ಕಷ್ಟ ಇದೆ ಸರ್ಕಾರ ನಡೆಸಕ್ಕೆ, ಯಾಕಂತಂದ್ರೆ ಸುಮಾರು ಎಂಬತ್ತು ಸ ಎಂಬತ್ತು ಏ ಎಂಬತ್ತು ಸಾವಿರ ಕೋಟಿ ಎಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಏನು ಈ ಕಾರ್ಯಕ್ರಮ ನಡೆಸ್ಬೇಕಾದ್ರೆ ನಡೆಸ್ಬೇಕು, ಅದಕ್ಕೆ ದುಡ್ಡು ಬೇಕಾಗಿದೆ. ಪ್ರಿಂಟ್ ಮಾಡಕ್ಕಾಗಲ್ಲ, ಸಂಪಾದನೆ ಮಾಡ್ಬೇಕು, ಟ್ಯಾಕ್ಸ್ ಅವು ಇವು. ನಾವ್ ಹೇಳ್ತಾರೆ ಕಾಂಗ್ರೆಸ್ ಒಳ್ಳೆ ನೋಡಿ అప్పు సొమ్ము ఇస్తా ఉండారా, మన ట్యాక్స్ వసూలు చేస్తారు, ఆ దుడ్లు ఇస్తారని. మేమేమో మా అప్పు సొమ్ము ఇస్తా ఉండలే, మీ అప్పు సొమ్మే మాయా పదహైదు లక్షలు ఇస్తామనింది, మీరు లేదు ಅನ್ನೋ ಪ್ರಶ್ನೆ ಮಾಡ್ಬೇಕಾಗತ್ತೆ. ಈಗ ನಾನು ನನ್ನ ಅಕ್ಕ ತಂಗಿ ತಾಯಂದ್ರಲ್ಲಿ ಮನವಿ ಮಾಡೋದೇನಂದ್ರೆ, ಮುಂಬರುವ ಕಾಂಗ್ರೆಸ್ ಇದು ಚುನಾವಣೆಗಳಿದ್ದಾವೆ, ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಈ ಚುನಾವಣೆಗಳಲ್ಲಿ ನೀವು ಕಾಂಗ್ರೆಸ್ ಪಕ್ಷನ ಬೆಂಬಲಿಸಿ ನಿಮಗೆ ಆಶೀರ್ವಾದ ಮಾಡಿದಾಗ ಮಾತ್ರ ಈ ಗ್ಯಾರಂಟಿಗಳು ಮುಂದುವರಿಯುತ್ತೆ, ಈ ಗ್ಯಾರಂಟಿಗಳು ಮುಂದುವರಿಯುತ್ತೆ. ಇಲ್ಲ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರ ಬರಲಿಲ್ಲ ಅಂತಂದ್ರೆ ನೆಕ್ಸ್ಟ್ ಬೇರೆ ಸರ್ಕಾರ ಬಂದ್ರೆ ಈ ಗ್ಯಾರಂಟಿಗಳು ಮುಂದುವರಿಸಲ್ಲ. ಆದ್ರಿಂದ ಕಳಕಳಿಯಾಗಿ ಕಟ್ಟಕಡೆಯ ಕಾಂಗ್ರೆಸ್ ಕಾರ್ಯಕರ್ತಾಗಿ ನಿಮ್ಮೆಲ್ಲರಲ್ಲೂ ಕೂಡ ಪ್ರಾರ್ಥನೆ ಮಾಡ್ತೀನಿ. ಇನ್ನ ಒಂದು ಮಾಡೋಣ ಅಂತಿದ್ದೀವಿ, ನಮ್ಮ ಆರ್ ನಾರಾಯಣ ಅವರು ಮಡಲು ತುಂಬುವ ಕಾರ್ಯಕ್ರಮ ಏನ್ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಇವೆಲ್ಲ ಸೀರೆ ಕೊಟ್ಕೊಂಡು ಹೋದ್ಮೇಲೆ ನಾವು ನಮ್ಮ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ನಾಯಕರು ಜೋಳಿ ಇಟ್ಕೊಂಡು మేము మీకు ఆదినారాయణ మిడిల్ ತುಂಬ ಕಾರ್ಯಕ್ರಮ ಎರಡು మా కోట అని చెప్పి మేము ఇల్లు ఇది జోలు ఎత్తుకుని రావాల్సి వస్తుంది. ಯಾಕಂತಂದ್ರೆ ಪರಿಸ್ಥಿತಿ ಹೆಂಗಿದೆ, ಯಾರೋ ಬರ್ತಾರೆ, ಆ ಟೈಮ್ ಬರ್ತಾರೆ, ದುಡ್ಡು ಕೊಟ್ಬಿಡ್ತಾರೆ, ಓಟಿಗೆ ದುಡ್ಡು ಕೊಟ್ಬಿಟ್ಟು ಹೋಗ್ಬಿಡ್ತಾರೆ. ಕಾಂಗ್ರೆಸ್ ಪಕ್ಷ ಹಂಗಲ್ಲ, ಏನ್ ಹೇಳಿದೆಯೋ ಅದು ನಡ್ಕೊಂಡು ಬರ್ತಾ ಇದೆ. ನಮ್ಮ ತಾಲೂಕಲ್ಲಿ ಕೂಡ ಅದೇ ರೀತಿಯಾಗಿ ಏನ್ ಇವತ್ತು ಆದಿನಾರಾಯಣ ಕೆಲವರು ಅನ್ಬೋದು, ಓ next M L A election ಇಲ್ಲಲ್ಲ అందుకోసము ಈ ಸೀట్లు గెలుస్తా ಅಂತ. ನಾನು ಅವರು ಕೂಡ ಒಂದು ಪ್ರಶ್ನೆ ಮಾಡ್ತೀನಿ, ಇನ್ನು ಮೂರು ವರ್ಷ ಇದೆ ಎಂ ಎಲ್ ಎ ಎಲೆಕ್ಷನ್, ಆವಾಗ ಬಂದು ಕೊಡ್ಬೋದಾಗಿತ್ತು. ಆದಿನಾರಾಯಣ ಮೊನ್ನೆ ಎಲೆಕ್ಷನ್ ಅಲ್ಲಿ ನಿಂತು ಎಪ್ಪತ್ತು ಸಾವಿರ ಓಟನ್ನ ಈ ತಾಲೂಕಲ್ಲಿ ಕೊಟ್ಟಿದ್ದಾರೆ. ಆ ಎಪ್ಪತ್ತು ಸಾವಿರ ಕೊಟ್ಟಿರ್ತಕ್ಕಂಥ ಮತದಾರರಿಗೆ ಋಣ ತೀರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈ ಕೆಲಸ ಮಾಡ್ತಾ ಇದ್ದಾನೆ. ಆ ಋಣ ತೀರಿಸೋ ಕೆಲಸದಲ್ಲಿ ನಿಜವಾಗ್ಲೂ ನಾವು ಕೆಲವರು ನಮ್ಮ ವೇದಿಕೆಯಲ್ಲಿ ಇರ್ತಕ್ಕಂಥ ತಪ್ಪು ತಿಳ್ಕೊಬೇಡಿ. ಆಧಾರ రుచి స్పీడ్ మాట్లాడేది రుచి నిదానము, మనిషి మెతువు ఏం పై యాముడు ఉంటా ఉంటారు కొందరు. ఆ యాముడే నీతిగా ఉండేది, ప్రీతిగా ఉండేది, విశ్వాసంగా ఉండేది. దయపెట్టి అర్థం చేసుకుంటా. తక్కి పిక్కి మాటలు చెప్పించి స్టేజ్లో ఏమో ఒకటి చెప్పేసి ఆ టైంలో ఓటు తీసుకొని బయట కాదు, దాన్ని కూడా మీరు అర్థం చేసుకోవాలా.